ಯಾರಿಗೆಲ್ಲ ಅಡುಗೆ ಮನೆ ಅಂದರೆ ತುಂಬ ಇಷ್ಟ, ಯಾರಿಗೆಲ್ಲ ಅಡುಗೆ ಮನೆ ಅಂತ ಅಂದರೆ ಹೊರಗಡೆ ತಳ್ಳುತ್ತೆ ಅಂತ. ಬೆಳಗ್ಗೆ ಎದ್ದೇಳು, ಕೆಲಸ ಮಾ, ಇಷ್ಟೇ ನಮ್ಮ ಲೈಫು ರೀ, ಇನ್ನೇನೂ ಇಲ್ಲ.
ಬೆಳ ಬೆಳಗ್ಗೆ ನಿದ್ದೆ ಮಾಡೋರನ್ನ ಎದ್ದೇಳಿಸಿದ್ರೆ ಎಷ್ಟು ಕೆಟ್ಟ ಕೋಪ ಬರುತ್ತೆ ಅಲ್ಲ. ಸೀರಿಯಸ್ಲಿ, ನಿದ್ದೆ ಇಲ್ಲ ಅಂತ ಅಂದರೆ ಯಾ ಏನೂ ಬೇಡ ಅನಿಸುತ್ತೆ.
ಅವರಪ್ಪ ಇವತ್ತು ಸಂಡೇ ಸ್ಪೆಷಲ್ ಅಂದ್ಬಿಟ್ಟು ಚಿಕನ್ ತಗೊಬರಕ್ಕೆ ಹೋಗಿದ್ರು. ನಿಮ್ಮ ಮನೇಲಿ ಹಿಂಗೇನಾ? ನೋಡಿ ನೋಡಿ, ಇಂಥ ಮಕ್ಳು ಇದ್ರೆ ಎಷ್ಟು ಮಕ್ಳನ್ನ ಸಾಕ್ಬೋದು, ಕಾಮೆಂಟ್ ಮಾಡಿ. ನೋಡಿ, ಊಟ ಕರೀತಾ ಇದ್ದೀನಿ, ಬಾ ಮಗಳೇ ಅಂತ ಅಂದರೆ ಬರ್ತಿಲ್ಲ. ಇವ್ರಿಗೆ ಊಟ ಮಾಡಿಸೋಷ್ಟರಲ್ಲಿ ನಮ್ಗೆ ಇನ್ನೊಂದು ಜನ್ಮ ಎತ್ತು ಬಂದ್ರೂ ಇವ್ರಿಗಂತೂ ಊಟ ಮಾಡ್ಸೋಕ್ಕಂತೂ ಆಗಲ್ಲ.
ಗಂಟಿಲ್ದರ ರಾಗಿ ಮುದ್ದೆ ಯಾರಿಗಾದ್ರೂ ಈ ಟಿಪ್ಸ್ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಯಾವ ಥರ ರಾಗಿ ಮುದ್ದೆ ಮಾಡ್ತೀನಿ ಮತ್ತು ಒಂದು ಗಂಟು ಇರಲ್ಲ.
ಇವತ್ತು ಸಂಡೇ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಮನೇಲಿ ಚಿಕನ್ ಕಬಾಬ್ ಮತ್ತು ಚಾಪ್ಸ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಸ್ಪೆಷಲ್ ಅಂತ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇವತ್ತು ಸ್ಪೆಷಲ್ಲೇ. ಯಾಕೆ ಅಂತ ಅಂದರೆ ಇವತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಬರ್ತಾ ಇದ್ದಾರೆ. ಇಲ್ಲಿಗೆ ಬಂದು ಎರಡು ವರ್ಷ ಆಯಿತು. ಫಸ್ಟ್ ಟೈಮ್ ನಮ್ಮ ಮನೆಗೆ ಒಂದು ಗೆಸ್ಟ್ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಹಾಗಾಗಿ ಅವ್ರಿಗೋಸ್ಕರ ಸ್ಪೆಷಲ್ ಅಡುಗೆನ ಇವತ್ತು ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಏನೇನು ಸ್ಪೆಷಲ್ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಬೇಗ ಬೇಗ ಅಡುಗೆ ಎಲ್ಲ ಮಾಡಿಟ್ಬಿಡೋದ. ಸೊ ಗೆಸ್ಟ್ ಬರೋಷ್ಟರಲ್ಲಿ ನಾವು ಅಡುಗೆ ಪ್ರಿಪೇರ್ ಮಾಡೋರು, ಅವ್ರ ಜೊತೆ ಆರಾಮಾಗಿ ನಾವು ಮಾತಾಡ್ಬೋದು. ಮತ್ತು ಅವರು ಹೇಗೆ ನಮ್ಮ ಹಸ್ಬೆಂಡ್ಗೆ ಗೆಸ್ಟ್ ಫ್ರೆಂಡ್ ಅಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಆ್ಯಕ್ಚುಲಿ ಈಗ ಚಾಪ್ಸ ಹಾಕಿದ್ದೀನಿ, ಅದೊಂದು ಸ್ವಲ್ಪ ಡ್ರೈ ಆಗ್ತಿದೆ, ಒಂದು ಸ್ವಲ್ಪ ರುಚಿ ಹಾಕ್ಬಿಟ್ರೆ ಒಂದು ಸ್ವಲ್ಪ ಏನಾಗುತ್ತೆ ಅಂತಂದರೆ ಎಲ್ಲ ಮಿಕ್ಸ್ ಆಗುತ್ತೆ. ಸಾಂಬಾರಿಗೂ ರೆಡಿ ಮಾಡಿಟ್ಟಿದ್ದೀನಿ. ನನ್ನ ಮಗಳದ್ದು ಸದ್ಯಕ್ಕೆ ತಿಂಡಿ ಆಯಿತು, ಎಷ್ಟು ಸಮಾಧಾನ ಆಗ್ತಿದೆ, ಒಂದು ಸ್ವಲ್ಪ ತಿಂದಿದ್ದಾಳೆ ಅಂತ. ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಅಡುಗೆ ಆದಮೇಲೆ ಒಂದ್ಸಲಿ ಬ್ರೇಕ್ಫಾಸ್ಟ್ ಮಾಡೋದ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಬೇಗ ಅಡುಗೆ ಆದರೆ ಗೆಸ್ಟ್ ಬಂದ ತಕ್ಷಣವೇ ಅವ್ರಿಗೆ ಬಡಿಸ್ಬಿಟ್ಟು ನಾವು ಆರಾಮಾಗಿ ಅವ್ರ ಜೊತೆ ಮಾತಾಡ್ಬೋದು. ಹಾಗಾಗಿ ನಮ್ಮ ಮನೆಯವ್ರದ್ದು ಬ್ರೇಕ್ಫಾಸ್ಟ್ ಆಯಿತು, ಅವ್ರೀಗ ಡ್ಯೂಟಿಗೆ ಹೊರಟರು. ನನಗೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ರು ಅವರೇ. ಆಲ್ಮೋಸ್ಟ್ ಎಲ್ಲನೂ ಚಿಕನ್ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ರು. ಈಗ ಚಿಕನ್ ಸಾಂಬಾರ್ಗೆ ಸೋಪ್ಸ್ ಎಲ್ಲ ಹಾಕ್ಬಿಟ್ಟು ರೋಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬರ್ತಾರೋ ಗೆಸ್ಟ್ ಯಾರಪ್ಪ ಅಂದರೆ ನನ್ನ ಹಸ್ಬೆಂಡ್ನ ಫ್ರೆಂಡು. ಫ್ರೆಂಡ್ ಹೇಗೆ ಅಂತ ಅಂದರೆ ಇವರು ಒಟ್ಟಿಗೆ ಟ್ರೈನಿಂಗ್ ಮಾಡಿದ್ದಾರೆ. ಟ್ರೈನಿಂಗ್ ಮಾಡಿ ಅಲ್ಲಿಂದ ಅಲ್ಲಿಂದ ಎಲ್ಲರೂ ಪೋಸ್ಟಿಂಗ್ಗೆ ಡಿವೈಡ್ ಆಗಿರ್ತಾರೆ, ಯಾರು ಎಲ್ಲಿ ಅಂತಲೂ ಸಿಗಲ್ಲ. ಬಟ್ ಅವರು ಬಂದು ಈಗ ಪ್ರೆಸೆಂಟ್ ನಾವಿರೋ ಪ್ಲೇಸಿಗೆ ಬಂದಿದ್ದಾರೆ. ಖುಷಿ ಅಲ್ವಾ, ಜೊತೆಲಿ ಟ್ರೈನಿಂಗ್ ಮಾಡಿದವರು ಜೊತೆಲೇ ವರ್ಕ್ ಮಾಡ್ತಾ ಇದೀವಿ ಅಂದರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಹಾಗಾಗಿ ಅವ್ರನ್ನ ಊಟಕ್ಕೆ ಕರೆದಿದ್ದಾರೆ ನಮ್ಮ ಮನೆಯವರು. ಖುಷಿ ಆಗ್ತಿದೆ. ಆ್ಯಕ್ಚುಲಿ ಅವರು ನಮ್ಮ ಕರ್ನಾಟಕದವರೇನೆ. ಹಾಗಾಗಿ ನಮ್ಮ ಕರ್ನಾಟಕದ ಸ್ಪೆಷಲ್ ಅಡುಗೆನ ನಾನು ಇವತ್ತು ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಇದೇ ಥರ ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ, ಇನ್ನೂ ಮಸಾಲೆ ಏನೂ ಹಾಕಿಲ್ಲ. ಇದರಲ್ಲೇ ಡ್ರೈ ಆದಾಗ ಮಸಾಲೆನ ಹಾಕಿದಾಗ ಮಸಾಲೆದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಇದು ಸಾಂಬಾರಿಗೆ ಮಸಾಲೆ ಈಗ ರೆಡಿ ಮಾಡ್ಕೋಬೇಕು. ರೆಡಿ ಆದಮೇಲೆ ಹೇಗಿರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ ಬನ್ನಿ. ಮನೆಯವ್ರ ಡ್ಯೂಟಿಗೆ ಹೋದ್ರು ಈಗ ನಮ್ಮದೇ ರಾಜ್ಯಭಾರ. ಮನೇಲಿ ನಾನು ನನ್ನ ಮಗಳು ಇಬ್ಬರನ್ನೇ ಆಡಿದ್ದೆ ಆಟ. ಅವ್ರು ಬರೋ ಗಂಟ
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಅವ್ರು ಬಂದಾಗ ಏನೂ ಮಾತಾಡೋಕ್ಕಾಗಲ್ಲ, ಕೊಯ್ ಕೊಯ್ ಅಂತ ಅಂದ್ರೆ ಹಾ ಹ್ಞೂ ಅಂತಾರೆ. ಸೊ ಹಾಗಾಗಿ ಅವ್ರು ಡ್ಯೂಟಿಗೆ ಹೋದ್ರು ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಮಾಡಬೇಕು. ಇನ್ನು ನಾನು ನನ್ನ ಮಗಳು ಫುಲ್ ಫೈಟಿಂಗ್ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಅವಳು ನನ್ನ ಮಾತು ಕೇಳಲಿಲ್ಲ ಅಂತ ಅಂದ್ರೆ ಫುಲ್ ಫೈಟಿಂಗ್ ನಡೆಯುತ್ತೆ. ಮಸಾಲೆಲ್ಲ ನಾನು ಇನ್ನೂ ಹಾಕಿಲ್ಲ ಚಾಪ್ಸ್ಗೆ, ಸೊ ಹಾಗಾಗಿ ಹಾಗೇನೆ ಬೇಯ್ಲಿ ಅಂದ್ಬಿಟ್ಬಿಟ್ಟೆ. ಯಾಕೆಂದ್ರೆ ಮಸಾಲೆ ಈಗಲೇ ಹಾಕ್ಬಿಟ್ರೆ ಮಸಾಲೆ ಫ್ಲೇವರ್ ಎಲ್ಲ ಹೋಗ್ಬಿಡತ್ತೆ. ಹಾಗಾಗಿ ಚಾಪ್ಸನ್ನು ಏನಾಗಿದೆ, ಉಪ್ಪು ಮತ್ತು ನಾನು ಅರ್ಶಿನದಲ್ಲೇ ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸಾಂಬಾರ್ಗೂ ಅಷ್ಟೇ ಈಗ ಮಸಾಲೆ ಆಡಿಸ್ಬಿಟ್ಟು ಹಾಕಬೇಕು. ಯಾರಿಗೆಲ್ಲ ಅಡುಗೆ ಮನೆ ಇಷ್ಟ ಮತ್ತು ಯಾರಿಗೆಲ್ಲ ಅಡುಗೆ ಮನೆ ಅಂದರೆ ಹಾಗೆಲ್ಲ ದಯವಿಟ್ಟು ಕಾಮೆಂಟ್ ಮಾಡಿ. ಹೆಣ್ಮಕ್ಳು ಲೈಫ್ ಇಷ್ಟೇ ರೀ. ಬೆಳಗ್ಗೆ ಎದ್ದೇಳು, ಮಕ್ಳು ನೋಡು, ಮಕ್ಳು ನೋಡು, ಅವ್ರಿಗೆ ಊಟ ಮಾಡಿಸು, ಪಾತ್ರೆ ತಿಕ್ಕು, ಗಂಡ ಬದ್ನ ಊಟ ಬಡಿಸು, ಮತ್ತೆ ಪಾತ್ರೆ ತಿಕ್ಕು, ಕಸ ಗುಡ್ಸು, ನೆಲ ಒರೆಸು. ಇಷ್ಟೇ ನಮ್ಮ ಜೀವನ. ಬೇಕಿತ್ತ ನಮಗೆ ಈ ಜೀವನ? ಅಡುಗೆ ಮನೆಯಿಂದ ಯಾವಾಗ ನಮಗೆ ರೆಸ್ಟ್ ಸಿಗತ್ತೆ ಗೊತ್ತಿಲ್ಲ. ಅಡುಗೆ ಮಾಡಬೇಕು ಅಂತ ಅಂದರೆ ಒಂದೊಂದು ಟೈಮು ಇದೆಯಲ್ಲ, ಅಬ್ಬಬ್ಬಬ್ಬಾ, ನೈಟೇ ಯೋಚನೆ ಮಾಡ್ಕೊಂಡು ಮಲಗಿಬಿಡ್ಬೇಕು, ಅಬ್ಬಾ ಬೆಳಗ್ಗೆ ಗೆದ್ದ ತಕ್ಷಣ ಏನು ಮಾಡಬೇಕು ಅಂತ. ಅವಾಗಲೇ ನಮಗೆ ನೆಮ್ಮದಿ ಆಗತ್ತೆ. ಇಲ್ಲ ಅಂದರೆ ಮಾರ್ನಿಂಗ್ ಎದ್ದು ನಾವು ಅಡುಗೆ ಏನು ಅಂತ ನಾವು ನೆನ್ಪಿಟ್ಕೊಂಡು ಮಾಡೋಷ್ಟರಲ್ಲಿ ನಮ್ಮ ಆಯಸ್ಸು ಅರ್ಧ ಮುಗ್ದೋಗಿರತ್ತೆ ಆ ದಿನದ್ದು. ಹಾಗಾಗಿ ದೇವರೇ ಬೇಗ ಹೆಣ್ಮಕ್ಳಿಗೆ ಅಡುಗೆ ಮನೆಯಿಂದ ಮುಕ್ತಿ ಸಿಗೋ ಥರ ಮಾಡಪ್ಪ. ಎಲ್ಲರೂ ತಯಾರು ಮಾಡ್ಕೊಳ್ಳೋದು. ನನಗಂತೂ ಅಡುಗೆ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ, ಈಗ ನಾನು ಕಲ್ತಿದ್ದು. ಬಟ್ ಅಷ್ಟೊಂದು ಪರ್ಫೆಕ್ಟಾಗಿ ಏನು ಅಡುಗೆ ಮಾಡಲ್ಲ, ಓಕೆ ಒಂದು ಲೆವೆಲಾಗಿ ಮಾಡ್ತೀನಿ. ಬಟ್ ಅದೇ ಅಡುಗೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಅಂತಾರೆ, ಅದೆಷ್ಟು ಸತ್ಯ ಅಂತ ಗೊತ್ತಿಲ್ಲ. ಫಸ್ಟ್ ಮದುವೆ ಮುಂಚೆ ಏನೂ ಅಡುಗೆ ಮಾಡ್ತಿರ್ಲಿಲ್ಲ ನಮ್ಮ ಅಮ್ಮನ ಮನೇಲಿ. ಮದುವೆ ಆದ್ಮೇಲೂ ನಮ್ಮ ಮನೆಗೂ ಮನೆಯವ್ರಿಗೋಸ್ಕರ ಏನಪ್ಪ ಮಾಡಿದೆ ಅಂತ ಅಂದರೆ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಸಣ್ಣ ಪುಟ್ಟ ಐಟಮ್ಗಳನ್ನ ಕಲ್ತ್ಕೊಂಡು ನಾನು ಅಡುಗೆ ಮಾಡೋಕ್ಕೆ ಕಲಿತೆ. ಒಂದು ಅವರೇಜಲ್ಲಿ ಅಡುಗೆ ಮಾಡ್ತೀನಿ. ಬಟ್ ಈಗಲೂ ಸೀರಿಯಸ್ಲಿ ನನ್ಗೆ ಅಡುಗೆ ಮನೆ ಅಂತಂದರೆ ಸೀರಿಯಸ್ಲಿ ಇಷ್ಟ ಇಲ್ಲ. ಅಡುಗೆ ಮಾಡಬೇಕು ಅಂತಂದರೆ ತಲೆ ಚಿಟ್ಟಿ ಹಿಡಿಯುತ್ತೆ. ಒಂದು ಟೈಮು ಹೀಗೇನೆ ನಮ್ಮ ಅಮ್ಮನ ಮನೆಯಲ್ಲಿ ಏನೋ ಅಂದರೆ ಹಿಂದ್ಲು ದಿನನೇ ವಡೆಗೆ ಅಂತ ಹಿಟ್ಟು ಕಲಸಿ ಇಟ್ಟಿದ್ರು, ಅದು ಮಿಕ್ಕಿತ್ತು. ನನ್ನ ಅಕ್ಕನ ಮಗ ಬಂದ, ವಡೆ ಹಾಕೊಡು ಆಂಟಿ ಅಂತ ಅಂದ. ಸರಿ ಅಂದ್ಬಿಟ್ಟು ನಾನು ವಡೆ ಹಾಕಕ್ ಹೋದ್ರೆ ಅದು ಹೇಗಾಗಿತ್ತು ಅಂತ ಅಂದ್ರೆ I can't imagine, ಆ ಥರ ಹೋಗಿತ್ತು. ಈಗಲೂ ಆ್ಯಕ್ಚುಲಿ ನಮ್ಮ ಅಕ್ಕ ಅಕ್ಕನ ಮಗ ನೆನ್ಸ್ಕೊಂಡು ಆಡ್ಕೋತಾನೆ, ಆಂಟಿಗೆ ಯಾವಾಗ ಅಡುಗೆನೆ ಮಾಡಕ್ ಬರ್ತಿರ್ಲಿಲ್ಲ ಚಿಕ್ಕು, ಈಗ ನೋಡಿದ್ರೆ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಡುಗೆನ, ಸೂಪರ್ ಅಂತ ಯಾವಾಗ್ಲೂ ಕಾ ಎಳಿತಾನೆ ಇರ್ತಾನೆ. ಅದೊಂಥರ ಸ್ವೀಟ್ ಮೆಮೊರಿ ನನಗೆ ಅಡುಗೆ ಮನೆಗೆ ಬಂದಾಗೆಲ್ಲ ಆ್ಯಕ್ಚುಲಿ ಅದು ತುಂಬಾನೇ ನೆನಪಾಗ್ತಾ ಇರುತ್ತೆ. ಅಡುಗೆ ಮಾಡಕ್ಕೆ ಬರ್ದೆ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಇದ್ದೋಳು ಈಗ ಇಷ್ಟೆಲ್ಲ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ತಿಳ್ಕೊಳ್ಳಿ, ಮದುವೆ ಆದ್ಮೇಲೆ ನಾವು ಎಷ್ಟೆಲ್ಲ ಚೇಂಜ್ ಆಗ್ತೀವಿ ಅನ್ನೋದನ್ನ. ಅರ್ಜೆಂಟಲ್ಲಿ ಅಡುಗೆ ಮಾಡಕ್ ಹೋದ್ರೆ ಹೀಗೆ ಆಗೋದು. ಮೊಟ್ಟೆ ಹಾಕಕ್ ಹೋದೆ, ಮೊಟ್ಟೆನೇ ಒಡೆದೋಯ್ತು. ನಮ್ಮ ಮನೆಯವರು ಬರೋಷ್ಟರಲ್ಲಿ ಇದನ್ನ ಕಬಾಬಿಗೆ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿ, ಸಾಂಬಾರು ಆಯಿತು, ವಿಸಲ್ ಬರ್ತಿದೆ, ಹಾಗೇನೆ ಚಾಪ್ಸು ರೆಡಿ ಆಗ್ತಿದೆ. ಸೊ ಸಿ that, ಈ ಥರನೇ ನಾನು ಗ್ರೇವಿ ಮಾಡ್ತೀನಿ. ಗ್ರೀನ್ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಇದು ಕಾಮನ್ ಆಗಿ ಎಲ್ಲರೂ ಗ್ರೇವಿ ಮಾಡೇ ಮಾಡ್ತಾರೆ ಅಂತ ಸ್ಪೆಷಲ್ ಏನೂ ಇಲ್ಲ. ಓ ಏನಪ್ಪಾ ಗ್ರೇವಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಅಂತ ಅಲ್ಲ, ಅವ್ರವ್ರ ಮನೆಗೆ ಯಾವ ಥರ ಬೇಕೋ ಆ ಥರ ಗ್ರೇವಿನ ನಾವು ಮಾಡ್ಕೊತೀವಿ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ನಾನು ಮಾಡೋದು ಗ್ರೀನ್ ಗ್ರೇವಿನೇ. ಹಾಗಾಗಿ ಇದು ನನಗೆ ಪರ್ಫೆಕ್ಟ್ ಆಗಿದೆ, ಟೇಸ್ಟಿಯಾಗಿರುತ್ತೆ. ಬಟ್ ಮೊಟ್ಟೆ ಒಡೆದೋಗಿದೆ ನಮ್ಮ ಮನೆಯವನಿಗೆ ಗೊತ್ತಾದ್ರೆ ನನ್ನನ್ನು ಕಟ್ ಮಾಡಿಬಿಟ್ಲು. ಚಾಪ್ಸು ರೆಡಿ ಆಗ್ತಿದೆ, ಸಾಂಬಾರು ಎರಡು ವಿಸಲ್ ಬಂತು, ಮುಗೀತು. ನೆಕ್ಸ್ಟ್ ನಾನು ಬೇಗನೆ ತಿಂಡಿ ತಿನ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿ, ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಇನ್ನೂ ಬ್ರಷ್ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಈಗ ತಿಂಡಿ ತಿನ್ನಬೇಕು. ಹಾಗಾಗಿ ಬ್ರಷ್ ಮಾಡಿ ನೆಕ್ಸ್ಟು ಯಾವುದು ಎಪಿಸೋಡ್ ಇದೆ ಅದನ್ನ ನಿಮಗೆ ತೋರಿಸ್ತೀನಿ. ಬಾಯ್.